ನೋಡಿ, ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆಯುತ್ತೆ. ಹಾಗಾದ್ರೆ ಎರಡು ಹಂತದಲ್ಲಿ ಅಂತ ಹೇಳಿದ್ರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಫಸ್ಟ್ ಹದಿನಾಲ್ಕು ಕ್ಷೇತ್ರ, ಅದಾದ ನಂತರ ಮತ್ತೆ ಹದಿನಾಲ್ಕು ಕ್ಷೇತ್ರ. ಹಾಗಾದ್ರೆ ಟೋಟಲ್ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ದಕ್ಷಿಣ ಲೋಕರಣಕಣದಲ್ಲಿ ಹೇಗಿದೆ ಇವತ್ತಿನ ಟ್ರೆಂಡ್? ಏನಿದೆ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿನ ಅಲೆ ಹೇಗಿದೆ? ಹಾಗಾದ್ರೆ ಎರಡೂ ಹಂತಗಳ ಚುನಾವಣೆಯ ಚಿತ್ರಣ. ಒಂದನೇ ಹಂತದ ಎಲೆಕ್ಷನ್ ನಲ್ಲಿ ಮತಪ್ರಭು ಚಿತ್ತ ಎತ್ತ ಕಡೆ. ಹದಿನಾಲ್ಕು ಕ್ಷೇತ್ರಗಳ ಟ್ರೆಂಡ್ ಬಗ್ಗೆ ಇದೋ ಕನ್ನಡಿ. ರಿಪಬ್ಲಿಕ್ ಕನ್ನಡದಲ್ಲಿ ರಣಕಣದ ಪೂರ್ವ ಪಿಕ್ಚರ್ ಇದು. ಹಳೆ ಮೈಸೂರಿನಲ್ಲಿ ದಿಕ್ಕನ್ನ ಬದಲಿಸಿತೆ. ಹಾಗಾದ್ರೆ ನಿನ್ನೆ ಮುಂದಿದ್ದವರು ಹಾಗಾದ್ರೆ ಇವತ್ತು ಹಿಂದಾದ್ರೂ ಬಿದ್ದಿದ್ ಯಾಕೆ ಗೊತ್ತಾಗಾದ್ರೆ? ನಿನ್ನೆ ಒಂದ್ ಕಡೆ ಸಮಬಲವನ್ನ ಕಾಯ್ಕೊಂಡಿರುವವರು ಇವತ್ತು ಯಾಕಾದ್ರೆ ಚೇಂಜಸ್ ಆಯ್ತು? ಹಾಗಾದ್ರೆ ಇವತ್ತಿನ ಟ್ರೆಂಡ್ ಅಲ್ಲಿ ಫಸ್ಟ್ ಬೆಂಗಳೂರಿನ ದಕ್ಷಿಣ ವಿಭಾಗದಲ್ಲಿ ಯಾರಿದ್ದಾರೆ? ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಬಿಜೆಪಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ರೆ, ಕಾಂಗ್ರೆಸ್ನಿಂದ ಸೌಮ್ಯ ರೆಡ್ಡಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಇಂದ ಸೌಮ್ಯ ರೆಡ್ಡಿ ಅವರು ಸೌಮ್ಯ ಸ್ವಭಾವದವರು ಅಂತ ಹೇಳ್ತಾ ಇದ್ರು ಕೂಡ, ಈಚೆ ಕಡೆಯಲ್ಲಿ ಬಿಜೆಪಿಯಿಂದ ತೇಜಸ್ವಿ ಸೂರ್ಯ ಹಾಲಿ ಸಂಸದರು ಕಂಟೆಸ್ಟ್ ಮಾಡ್ತಾ ಇರುವಂತಹ ಕ್ಷೇತ್ರ. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿಯಿಂದ ಎಷ್ಟು ಶೇಕಡ ಇದೆ? ಐವತ್ತ ಐದು ಶೇಕಡ ಬಿಜೆಪಿ ಇದ್ರೆ ನಲವತ್ತ ಐದು ಶೇಕಡ ಕಾಂಗ್ರೆಸ್ ಇದೆ. ಹಾಗಾದ್ರೆ ನಿನ್ನೆ ಯಾವ ರೀತಿಯಾಗಿದೆ? ನಿನ್ನೆ ಬಿಜೆಪಿ ಐವತ್ತ ಎಂಟು ಶೇಕಡ ಇದೆ, ಇವತ್ತು ನಲವತ್ತ ಐದು ಇರುವಂತ ಕಾಂಗ್ರೆಸ್, ನಿನ್ನೆ ನಲವತ್ತೆರಡು ಇರುವಂತದ್ದು. ಆದ್ರೆ ಇವತ್ತಿನ ಟ್ರೆಂಡ್ ಅಲ್ಲಿ ಕಾಂಗ್ರೆಸ್ ಮುನ್ನೆಲೆಗೆ ಬಂದ್ರು ಕೂಡ ಬಿಜೆಪಿ ಇವತ್ತಿನ ಟ್ರೆಂಡ್ ಅಲ್ಲಿ ಮುನ್ನೆಲೆ ಇದೆ. ಅಂದ್ರೆ ನಿನ್ನೆ ಹಿಂದ್ಗಡೆ ಇರುವಂತ ಕಾಂಗ್ರೆಸ್ ಇವತ್ತು ಮುಂದೆ ಬಂದಿದೆ, ಆದ್ರೆ ಬಿಜೆಪಿ ಸಮಬಲವನ್ನ ಕಾಯ್ದುಕೊಂಡಿದೆ. ಬಹಳ ಪ್ರಮುಖವಾಗಿ ಒಂದು ಹೇಳ್ಬೇಕಾಗತ್ತೆ, ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಬಿಜೆಪಿ ಇಲ್ಲಿ ಸೋತೆ ಅಲ್ಲ, ವಿನ್ ಹಾಕೊಂಡೇ ಬರ್ತಾ ಇರುವಂತಹ ಕ್ಷೇತ್ರ. ಸಾಂಪ್ರದಾಯಿಕ ಬಿಜೆಪಿ ಮತಗಳು ಕೂಡ ಇಲ್ಲಿ ಬಿಜೆಪಿಯಲ್ಲಿ ಬಿದ್ದಿರುವಂತದ್ದು. ಆದ್ರೆ ಈ ಸಲ ಏನಾಗುತ್ತೆ ಹಾಗಾದ್ರೆ? ಹಾಲಿ ಸಂಸದರು ಮತ್ತೆ ಗೆದ್ದು ಬೀಗ್ತಾರಾ, ಗೆಲುವಿನ ನಗೆಯನ್ನು ಹರಿಸ್ತಾರಾ? ಕಾರಣ ಇವತ್ತಿನ ಟ್ರೆಂಡ್ ಬಿಜೆಪಿ ಐವತ್ತೈದು ಪರ್ಸೆಂಟ್, ಕಾಂಗ್ರೆಸ್ ನಲವತ್ತ ಐದು ಪರ್ಸೆಂಟ್. ನೆಕ್ಸ್ಟ್ ಬೆಂಗಳೂರಿನ ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಬಿಜೆಪಿಯಿಂದ ಯಾರಿದ್ದಾರೆ? ಪಿ ಸಿ ಮೋಹನ್ ಅವರು ಕಂಟೆಸ್ಟ್ ಮಾಡ್ತಾ ಇದ್ರೆ, ಕಾಂಗ್ರೆಸ್ ಇಂದ ಮನ್ಸೂರ್ ಅಲಿ ಖಾನ್. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿ ಬಿಜೆಪಿ ಇವತ್ತಿನ ಟ್ರೆಂಡ್ ಐವತ್ತ ನಾಲ್ಕು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ನಲವತ್ತ ಆರು ಪರ್ಸೆಂಟ್ ಇರುವಂತದ್ದು. ಹಾಗಾದ್ರೆ ನಿನ್ನೆ ನಿನ್ನೆ ಇದೇ ಬಿಜೆಪಿಯಿಂದ ಐವತ್ತಾರು ಪರ್ಸೆಂಟ್ ಇದೆ, ಕಾಂಗ್ರೆಸ್ ನಲವತ್ತ ನಾಲ್ಕು ಪರ್ಸೆಂಟ್. ಆದ್ರೆ ಇವತ್ತು ಬಿಜೆಪಿ ಹಿನ್ನಡೆಯನ್ನ ಕಾಯ್ದುಕೊಂಡಿದ್ರೆ ಕಾಂಗ್ರೆಸ್ ಇವತ್ತು ಮುನ್ನೆಲೆಗೆ ಬಂದಿದೆ. ಇಲ್ಲಿ ಹಾಲಿ ಸಂಸದರು ಪಿ ಸಿ ಮೋಹನ್ ಹಾಗಾದ್ರೆ ಈ ಸಲನು ಕೂಡ ಹಾಗಾದ್ರೆ ಗೆದ್ದು ಬೀಗ್ತಾರ? ಹಾಗಾದ್ರೆ ಇವತ್ತಿನ ಟ್ರೆಂಡ್ ಪ್ರಕಾರ ಜನರ ಒಲವು, ಜನರ ಮನಸ್ಸಿನ ಮಾತು, ಜನಸಿನ ಜನರ ಮನಸ್ಸಿನ ಒಡನಾಳದ ಮಾತನ್ನು ನಾವು ನೋಡ್ತಾ ಹೋಗ್ಬೇಕಾದ್ರೆ ಐವತ್ತ ನಾಲ್ಕು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತ ಆರು ಪರ್ಸೆಂಟ್ ಕಾಂಗ್ರೆಸ್. ಕಾಂಗ್ರೆಸ್ ನಿನ್ನೆಗಿಂತ ಇವತ್ತು ಮುಂದಿದೆ, ಆದ್ರೆ ಇವತ್ತಿನ ಟ್ರೆಂಡ್ ಅಲ್ಲಿ ಬಿಜೆಪಿ ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ. ಆಲ್ರೆಡಿ ಹಾಲಿ ಸಂಸದರಿದ್ದಾರೆ ಬಿಜೆಪಿಯಿಂದ ಪಿ ಸಿ ಮೋಹನ್ ಅವರು. ಸಾಕಷ್ಟು ರಾಜಕೀಯ ಲೆಕ್ಕಾಚಾರಗಳಿರುವಂಥದ್ದು. ಒಂದ್ ಕಡೆ ರ್ಯಾಲಿಯನ್ನು ಕೂಡ ಮಾಡಿದ್ದಾರೆ. ನಿನ್ನೆಯಷ್ಟೇ ನರೇಂದ್ರ ಮೋದಿ ಅವರು ಕೂಡ ಕರ್ನಾಟಕಕ್ಕೆ ಆಗಮಿಸಿದ್ದಾರೆ. ಒಂದಿಷ್ಟು ಬದಲಾವಣೆಗಳು, ರ್ಯಾಲಿ, ಪ್ರಚಾರದ ಒಂದು ಕಾರ್ಯವೈಖರಿ, ಜನರ ಮನಸ್ಸು ಎಲ್ಲವೂ ಕೂಡ ಇದರಲ್ಲಿ ಇಂಗಿತವಾಗುತ್ತೆ. ಕಾರಣ ಹೆಚ್ಚು ಕಮ್ಮಿ ಆಗತ್ತೆ. ಒಂದಿಷ್ಟು ಜನ ಸಮಬಲವನ್ನ ಕಾಯ್ದುಕೊಳ್ಳುವಂತ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ನೆಕ್ಸ್ಟ್ ಹಾಗಾದ್ರೆ ನೆಕ್ಸ್ಟ್ ಯಾವ ಲೋಕಸಭಾ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ. ಇಲ್ಲಿಂದ ಬಿಜೆಪಿಯಿಂದ ಕಂಟೆಸ್ಟ್ ಮಾಡ್ತಾ ಇರುವಂತದ್ದು ಶೋಭಾ ಕರಂದ್ಲಾಜೆ ಅವರು, ಕಾಂಗ್ರೆಸ್ ಇಂದ ರಾಜೀವ್ ಗೌಡ ಅವರು ಕಂಟೆಸ್ಟ್ ಮಾಡ್ತಾ ಇದ್ರೆ. ಮೊಟ್ಟ ಮೊದಲ ಬಾರಿಗೆ ಈಗ ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತದ್ದು ಬೆಂಗಳೂರು ಉತ್ತರದಲ್ಲಿ. ಇಷ್ಟು ಟೈಮು ಉಡುಪಿ ಚಿಕ್ಕಮಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ಅವರು ಕಂಟೆಸ್ಟ್ ಮಾಡ್ತಾ ಇದ್ರೆ. ಒಕ್ಕಲಿಗರ ಪ್ರಾಬಲ್ಯ ಇರುವಂತ ಕ್ಷೇತ್ರ, ಹಾಲಿ ಸಂಸದರಾಗಿರುವಂತವರು ಸದಾನಂದ ಗೌಡರು. ಆದ್ರೆ ಈ ಸತಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಒಂದಿಷ್ಟು ಮುನಿಸಿದೆ, ಆದ್ರೆ ಮುನಿಸಲ ಶಮನ ಮಾಡುವಂತ ಪ್ರಯತ್ನ ಕೂಡ ಕೇಂದ್ರದ ವರಿಷ್ಠರು ಮಾಡಿದ್ದಾರೆ. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿ ಬಿಜೆಪಿ ಇವತ್ತಿನ ಟ್ರೆಂಡ್ ಐವತ್ತ ಒಂದು ಪರ್ಸೆಂಟ್ ಇದ್ರೆ ನಲವತ್ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಇದೆ. ಇವತ್ತು ಬಿಜೆಪಿ ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ, ಹಾಗೆ ಕಾಂಗ್ರೆಸ್ ಹಿನ್ನಡೆಯನ್ನ ಕಾಯ್ದುಕೊಂಡಿದೆ. ಕಾಂಗ್ರೆಸ್ ಇನ್ ಕೇಸ್ ಇನ್ನೊಂದಿಷ್ಟು ಪ್ರಚಾರವನ್ನ ಮಾಡಿದ್ರೆ ಅಥವಾ ಮನೆ ಮನೆ ಹಳ್ಳಿ ಹಳ್ಳಿಗೆ ಪ್ರಚಾರವನ್ನ ಮಾಡಿದ್ರೆ ಎಲ್ಲ ಒಂದ್ ಕಡೆ ಮುನ್ನೆಲೆ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನೊಂದ್ ಕಡೆ ಬಿಜೆಪಿ ಐವತ್ತೊಂದು ಪರ್ಸೆಂಟ್ ಇರುವಂತದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕು, ಒಂದಿಷ್ಟು ಬಂಡಾಯ ಶಮನ ಮಾಡುವಂತ ಕಾರ್ಯದಲ್ಲೂ ಕೂಡ ಬಿಜೆಪಿ ವರಿಷ್ಠರು ಶ್ರಮವನ್ನ ವಹಿಸಿದ್ದಾರೆ. ಆ ಪ್ರತಿಫಲವಾಗಿ ಈಗ ಶೋಭಾ ಕರಂದ್ಲಾಜೆ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಐವತ್ತ ಒಂದು ಪರ್ಸೆಂಟ್ ಮುನ್ನಡೆಯಲ್ಲಿದ್ರೆ ನಲವತ್ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಇರುವಂತದ್ದು. ಇದು ಬೆಂಗಳೂರಿನ ಉತ್ತರದ ಇವತ್ತಿನ ಟ್ರೆಂಡ್. ಹಾಗಾದ್ರೆ ನೆಕ್ಸ್ಟ್ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಇದೆ? ಬೆಂಗಳೂರು ಗ್ರಾಮಾಂತರ ಜಿದ್ದ ಜಿದ್ದಿನ ಕಣ ಇದು, ಹೈಯೆಸ್ಟ್ ಹೈ ವೋಲ್ಟೇಜ್ ಕ್ಷೇತ್ರ. ಅದರಲ್ಲೂ ಕೂಡ ಕಾಂಗ್ರೆಸ್ನ ಏಕೈಕ ಸಂಸದ ಆಯ್ಕೆಯಾಗಿರುವಂತಹ ಕ್ಷೇತ್ರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಕಾಂಗ್ರೆಸ್ ಇಂದ ಇದ್ರೆ, ಇದರ ಈಚೆ ಕಡೆಯಲ್ಲಿ ಬಿಜೆಪಿಯಿಂದ ಮಂಜುನಾಥ್ ಅವರು, ಡಾಕ್ಟರ್ ಮಂಜುನಾಥ್ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತಹ ಕ್ಷೇತ್ರ. ಇವತ್ತಿನ ಟ್ರೆಂಡ್ ಬಿಜೆಪಿ ಫಿಫ್ಟಿ, ಕಾಂಗ್ರೆಸ್ ಕೂಡ ಫಿಫ್ಟಿ, ಸಮಬಲವನ್ನ ಕಾಯ್ದುಕೊಂಡಿರುವಂತಹ ಕ್ಷೇತ್ರ. ಹಾಗಾದ್ರೆ ನೆಕ್ಸ್ಟ್ ಏನಾಗಬಹುದು? ನಿನ್ನೆ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ನಿನ್ನೆ ಇದೇ ಕಾಂಗ್ರೆಸ್ ನಲವತ್ತೊಂಬತ್ತು ಇದ್ದಿದ್ದು ಇವತ್ತು ಫಿಫ್ಟಿ ಬಂದಿದೆ, ಐವತ್ತು ಶೇಕಡ ಬಂದಿದೆ. ಆದ್ರೆ ನಿನ್ನೆ ಬಿಜೆಪಿ ಐವತ್ತೊಂದು ಪರ್ಸೆಂಟ್ ಇರುವಂತದ್ದು ಇವತ್ತು ಐವತ್ತಾಗಿದೆ, ಅಂದ್ರೆ ಒಂದ್ ಪರ್ಸೆಂಟ್ ಕಡಿಮೆ ಆಗಿದೆ. ಕಾಂಗ್ರೆಸ್ ಒಂದ್ ಪರ್ಸೆಂಟ್ ಏರಿಕೆಯನ್ನು ಕಂಡಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ಟ್ರೆಂಡ್ ಪ್ರಕಾರ ಇಬ್ರು ಸಮಬಲವನ್ನ ಕಾಯ್ದುಕೊಂಡಿದ್ದಾರೆ. ಹಾಗಾದ್ರೆ ನಾಳೆ ಯಾವ ರೀತಿಯಾಗಿ ಟ್ರೆಂಡ್ ಬದಲಾವಣೆ ಆಗಲಿದೆ? ನಾಳೆ ಪ್ರಚಾರದ ವೈಖರಿ, ಇನ್ಯಾರು ಚಿತ್ರನಟರು ಅಥವಾ ಪ್ರಭಾವಿ ಲೀಡರ್ಸ್ಗಳು ಅಥವಾ ಸೆಂಟ್ರಲ್ ನಿಂದ ವರಿಷ್ಠರು ಬಂದಂತ ಸಂದರ್ಭದಲ್ಲಿ ಒಂದಿಷ್ಟು ಬದಲಾವಣೆಗಳಾಗುತ್ತೆ, ಸ್ವಾಭಾವಿಕ, ಅದೇನು ಮಾಡೋಕ್ಕಾಗೋದಿಲ್ಲ. ಇವತ್ತಿನ ಟ್ರೆಂಡ್ ಇವತ್ತೇ ಇರಬೇಕಂತಿಲ್ಲ.
ಅಥವಾ ಜನರ ಮನಸ್ಸು ನಾಳೆ ಚೇಂಜ್ ಆಗುತ್ತಾ ಇವತ್ತ, ಇದು ಮತದಾರರ ಮನಸ್ಸಿನ ಮಾತು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಸದ್ಯದ ಇವತ್ತಿನ ಟ್ರೆಂಡ್ ಕಾಂಗ್ರೆಸ್ ಫಿಫ್ಟಿ ಆದ್ರೆ ಬಿಜೆಪಿಯು ಕೂಡ ಫಿಫ್ಟಿ. ನೆಕ್ಸ್ಟ್ ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ Tumkur. ತುಮಕೂರಿಂದ ವಿ ಸೋಮಣ್ಣ ಅವರು ಅಳದು ತೂಗಿ ಮನಸ್ಸು ಎಲ್ಲ ಚೇಂಜ್ ಮಾಡ್ಕೊಂಡು ಅಂತೂ ಇಂತೂ ಫೈನಲ್ ತುಮಕೂರಿಂದ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಇಂದ ಮುದ್ದ ಹನುಮೇಗೌಡರು ಮುದ್ದ ಹನುಮೇಗೌಡರು ಬಿಜೆಪಿಯಿಂದ ಕಾಂಗ್ರೆಸ್ ಬಂದು ಮತ್ತೆ ಈಗ ಕಾಂಗ್ರೆಸ್ ಇಂದನೇ ಕಂಟೆಸ್ಟ್ ಮಾಡ್ತಾ ಇರುವಂತ ಕ್ಷೇತ್ರ. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? Tumkur ಲೋಕಸಭಾ ಕ್ಷೇತ್ರದ ಟ್ರೆಂಡ್ ಬಿಜೆಪಿ ಐವತ್ತ ಎರಡು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ನಲವತ್ತೆಂಟು ಪರ್ಸೆಂಟ್. ಬಿಜೆಪಿ ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ, ಕಾಂಗ್ರೆಸ್ ನಲವತ್ತ ಎಂಟು ಪರ್ಸೆಂಟ್. ಹಾಗಾದ್ರೆ ನಿನ್ನೆ ಇದೇ ಕಾಂಗ್ರೆಸ್ ನಲವತ್ತ ಒಂಬತ್ತು ಪರ್ಸೆಂಟ್ ಇರುವಂತದ್ದು ಇವತ್ತು ನಲವತ್ತೆಂಟು ಆಗಿದೆ, ಅಂದ್ರೆ ಇಳಿಕೆ ಆಗಿದೆ. ಆದ್ರೆ ಬಿಜೆಪಿ ಮಾತ್ರ ಐವತ್ತ ಒಂದಿರುವಂತದ್ದು ಐವತ್ತೆರಡು ಪರ್ಸೆಂಟ್ಗೆ ಮುನ್ನೆಲೆಯನ್ನು ಕಾಯ್ದುಕೊಂಡಿದೆ. ಇಲ್ಲೂ ಕೂಡ ಸಾಕಷ್ಟು ಶ್ರಮವಹಿಸಿ ಬಿಜೆಪಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರು ಇವತ್ತು ತುಮಕೂರಿನಲ್ಲಿ ವಿ ಸೋಮಣ್ಣ ಪರವಾಗಿ ರ್ಯಾಲಿಯನ್ನ ಮಾಡ್ತಾ ಇದ್ರು. ಜನರ ಮನಸ್ಸನ್ನ ಆಳ ಒಂದ್ ಕಡೆ ಜೆ ಡಿ ಎಸ್ ಬಿಜೆಪಿ ಮೈತ್ರಿ ಹಾಕೊಂಡಿರುವಂತದ್ದು, ಇದು ಕೂಡ ಒಂದು ಲೆಕ್ಕದಲ್ಲಿ ಬಿಜೆಪಿಗೆ ಪ್ಲಸ್ ಆಗ್ತಾ ಇದೆ. ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಪ್ರಚಾರ ಕಾರ್ಯವೈಖರಿ ಕೂಡ ಮುನ್ನೆಲೆಯನ್ನ ಕಾಯ್ದುಕೊಳ್ತಾ ಇದೆ. ಇವತ್ತು ಸ್ವತಃ ಮಾಜಿ ಪ್ರಧಾನಿಯಾದಂತ ದೊಡ್ಡಗೌಡರು ದೇವೇಗೌಡರೇ ಪ್ರಚಾರಕ್ಕೆ ಇಳಿದಿದ್ದಾರೆ. ಇನ್ನೊಂದ್ ಕಡೆ ಮಾಧುಸ್ವಾಮಿ ಅವರಿಗೆ ಇವರು ಟಕ್ಕರ್ ಕೊಡ್ತಾ ಇರುವಂತದ್ದು, ಮಾಧುಸ್ವಾಮಿ ಅವರು ವಿ ಸೋಮಣ್ಣ ಅವರಿಗೆ. ಆದ್ರೆ ಇವತ್ತಿನ ಬದಲಾವಣೆ, ಮಾಧುಸ್ವಾಮಿ ಅವರನ್ನ ಸಮಾಧಾನ ಪಡುವಂತ ಪ್ರಯತ್ನ ಮಾಡ್ರು ಈಚೆ ಕಡೆ ಬಿಡಿ. ಮುದ್ದೆ ಹನುಮೇಗೌಡರವರು ಸ್ವತಃ ಮಾಧುಸ್ವಾಮಿ ಅವರ ಮನೆಗೆ ಹೋದ್ರು, ಒಂದಿಷ್ಟು ಮಾತುಕತೆ ಚರ್ಚೆ ಎಲ್ಲವನ್ನೂ ಕೂಡ ನಡೆಸಿದ್ರು. ಆದ್ರೆ ಸಾಕಷ್ಟು ಬದಲಾವಣೆ ಕಂಡಿದ್ದಾರೆ. ಕಾಂಗ್ರೆಸ್ ಇವತ್ತಿನ ಟ್ರೆಂಡ್ ನಲವತ್ತೆಂಟು, ಆದ್ರೆ ಬಿಜೆಪಿ ಐವತ್ತ ಎರಡು ಪರ್ಸೆಂಟ್ ಇದೆ. ಓಕೆ, ನೆಕ್ಸ್ಟ್ ಮೈಸೂರು ಲೋಕಸಭಾ ಕ್ಷೇತ್ರ, ಮೈಸೂರು ಪ್ಲಸ್ ಕೊಡಗು ಲೋಕಸಭಾ ಕ್ಷೇತ್ರ. ಇದು ಬಹಳ ಜಿದ್ದಾಜಿದ್ದಿನ ಕಣ. ಯಾಕಂದ್ರೆ ಸ್ವತಃ ಮೈಸೂರಿನ ಅರಸರಾದಂತ ಒಡೆಯರವರು ಇಲ್ಲಿಂದ ಕಂಟೆಸ್ಟ್ ಮಾಡ್ತಾ ಇರುವಂತದ್ದು. ಬಿಜೆಪಿಯಿಂದ ಯದುವೀರ್ ಒಡೆಯರವರು ಕಂಟೆಸ್ಟ್ ಮಾಡ್ತಾ ಇದ್ರೆ, ಕಾಂಗ್ರೆಸ್ ಇಂದ ಎಂ ಲಕ್ಷ್ಮಣ್ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ಬಿಜೆಪಿ ಟ್ರೆಂಡ್ ಯಾವ ರೀತಿಯಾಗಿದೆ, ಕಾಂಗ್ರೆಸ್ನ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿ ಐವತ್ತೆಂಟು, ಕಾಂಗ್ರೆಸ್ ನಲವತ್ತೆರಡು ಪರ್ಸೆಂಟ್ ಇರುವಂತದ್ದು. ಆದ್ರೆ ಸಾಕಷ್ಟು ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ ಬಿಜೆಪಿ, ಕಾಂಗ್ರೆಸ್ ನಲವತ್ತ ಎರಡು ಪರ್ಸೆಂಟ್. ನಿನ್ನೆ ಕೂಡ ಇಲ್ಲೇ ಇದೇ ಮೈಸೂರು ಕ್ಷೇತ್ರದಲ್ಲಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೆ ಜೆಡಿಎಸ್ ಇಂದ ದೇವೇಗೌಡರವರು ಇಬ್ರು ಕೂಡ ಮೈಸೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಸಮಾವೇಶವನ್ನ ನಡೆಸಿರುವಂತದ್ದು. ಇದು ಕೂಡ ಪ್ಲಸ್ ಆಗ್ತಾ ಇದೆ ಬಿಜೆಪಿಗೆ. ಆ ನಿಟ್ಟಿನಲ್ಲಿ ಇವತ್ತಿನ ಟ್ರೆಂಡ್ ಜನರ ಮನಸ್ಸಿನಾಳ ಇವತ್ತಿನ ಟ್ರೆಂಡ್ ಐವತ್ತ ಎಂಟು ಪರ್ಸೆಂಟ್ ಬಿಜೆಪಿ ಇದ್ರೆ ಕಾಂಗ್ರೆಸ್ ನಲವತ್ತೆಂಟು ಪರ್ಸೆಂಟ್ ಇರುವಂತದ್ದು. ಸಾಕಷ್ಟು ಬದಲಾವಣೆ ಆಗ್ಬೋದು. ನಾಳೆ ಒಂದು ದಿವಸ ರಾಹುಲ್ ಗಾಂಧಿ ಅವರು ಬಂದು ಪ್ರಚಾರವನ್ನ ಮಾಡಿಸಿದ ಸಂದರ್ಭದಲ್ಲಿ ಅವರ ಪ್ರಚಾರದ ಕಾರ್ಯವೈಖರಿ ಇರ್ಬೋದು, ಹಳ್ಳಿ ಹಳ್ಳಿಗೆ ತಲುಪಿ ಪ್ರಚಾರ ಮಾಡಿದ್ರೆ ಬದಲಾವಣೆ ಆಗ್ಬೋದು, ಸರ್ವೇ ಸಾಮಾನ್ಯ. ಆದ್ರೆ ಇವತ್ತಿನ ಟ್ರೆಂಡ್ ಹೇಳ್ತಾ ಇರುವಂತದ್ದು ಐವತ್ತ ಎಂಟು ಪರ್ಸೆಂಟ್ ಬಿಜೆಪಿ ಇದ್ರೆ ಕಾಂಗ್ರೆಸ್ ನಲವತ್ತ ಎರಡು ಪರ್ಸೆಂಟ್ ಇರುವಂತದ್ದು. ಇದು ಮೈಸೂರು ಹಾಗೆ ಕೊಡಗು. ಕಳೆದ ಬಾರಿ ಅಷ್ಟೇ ನೋಡಿದ್ವಿ ನಾವು, ಸಾಕಷ್ಟು ಮುನ್ನೆಲೆಯನ್ನ ಕಾಯ್ಕೊಂಡು ಬರುವಂತರದ್ದು. ಅದರಲ್ಲೂ ಕೂಡ ಪ್ರತಾಪ್ ಸಿಂಹ ಅವರು ಬಿಜೆಪಿಯಿಂದ ಕಂಟೆಸ್ಟ್ ಮಾಡಿರುವಂತಹ ಕ್ಷೇತ್ರ, ಹಾಲಿ ಸಂಸದರು ಪ್ರತಾಪ್ ಸಿಂಹ ಒಂದಿಷ್ಟು ಮುನಿಸಿತ್ತು, ಟಿಕೆಟ್ ಸಿಕ್ಕಿಲ್ಲ ಅಂತ. ಆದ್ರೆ ಆ ಶಮನವನ್ನ, ಬಂಡಾಯವನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿಯ ಲೀಡರ್ಸ್ ಶ್ರಮ ವಹಿಸಿದ್ದಾರೆ. ನಿನ್ನೆ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸಮಾವೇಶದಲ್ಲಿ ಕೂಡ ಪ್ರತಾಪ್ ಸಿಂಹ ಭಾಗಿಯಾಗಿದ್ದಾರೆ. ಏನೇ ಓಟಿದ್ರು ಕೂಡ ಬಿಜೆಪಿಗೆ ಕೊಡಿ, ಮೈತ್ರಿ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿಗೆ ಕೊಡಿ ಅನ್ನುವಂತ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತಿನ ಟ್ರೆಂಡ್ ಐವತ್ತ ಎಂಟು ಪರ್ಸೆಂಟ್ ಬಿಜೆಪಿ, ನಲವತ್ತ ಎರಡು ಪರ್ಸೆಂಟ್ ಕಾಂಗ್ರೆಸ್. ನೆಕ್ಸ್ಟ್ ಬಹಳ ಜಿದ್ದ ಜಿದ್ದಿನ ಕಣ Dakshina Kannada. ದಕ್ಷಿಣ ಕನ್ನಡದಿಂದ ಬಿಜೆಪಿಯಿಂದ ಬ್ರಿಜೇಶ್ ಚೌಟ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತ ಕ್ಷೇತ್ರ, ಕಾಂಗ್ರೆಸ್ ಇಂದ ಪದ್ಮರಾಜ್ ಅವರು. ಹಾಗಾದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿ ಆಗಿದೆ ದಕ್ಷಿಣ ಕನ್ನಡದಲ್ಲಿ? ದಕ್ಷಿಣ ಕನ್ನಡದಲ್ಲಿ ಬಿಜೆಪಿ ಅರವತ್ತು ಪರ್ಸೆಂಟ್, ಕಾಂಗ್ರೆಸ್ ನಲವತ್ತು ಪರ್ಸೆಂಟ್ ಇದೆ. ಹಾಲಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಅವರು, ಆದ್ರೆ ಅವರಿಗೆ ಈ ಬಾರಿ ಟಿಕೆಟ್ ಕೈ ತಪ್ಪಿದೆ. ಬ್ರಿಜೇಶ್ ಚೌಟ ಅವರು ಮಾಜಿ ಸೈನಿಕ, ಇವರಿಗೆ ಟಿಕೆಟ್ ಸಿಕ್ಕಿದೆ. ಆದ್ರೆ ಇವತ್ತಿನ ಟ್ರೆಂಡ್ ದಕ್ಷಿಣ ಕನ್ನಡದಲ್ಲಿ ಅರವತ್ತು ಶೇಕಡ, ಆದ್ರೆ ಕಾಂಗ್ರೆಸ್ ನಲವತ್ತು ಶೇಕಡ. ನಾನು ಹೇಳಲೇಬೇಕು, ನಿನ್ನೆ ಅಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು ಮೈಸೂರಿಂದ ನೇರವಾಗಿ ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಪ್ರಚಾರ ಮಾಡಿದ್ದಾರೆ, ಅಬ್ಬರದ ಪ್ರಚಾರ ಮಾಡಿದ್ದಾರೆ. ಅದು ಕೂಡ ಸಾಕಷ್ಟು ಅಂತ ಹೇಳಿದ್ರೆ ಎರಡು ಕಿಲೋಮೀಟರ್ ಲಾಂಗ್ ಆಗಿ ರ್ಯಾಲಿಯನ್ನು ನಡೆಸಿರುವಂತದ್ದು. ಈ ಸಂದರ್ಭದಲ್ಲಿ ಒಂದಿಷ್ಟು ಟ್ರೆಂಡ್ ಕೂಡ ಬದಲಾವಣೆ ಆಗಿದೆ. ಅದು ಕೂಡ ನರೇಂದ್ರ ಮೋದಿ ಅವರ ವರ್ಚಸ್ಸು, ಬಿಜೆಪಿಯ ಬೆಲ್ಟ್. ಅದು ಕೂಡ ಇಲ್ಲಿ ಒಂದು ಹೇಳಬೇಕು, ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಈವರೆಗೂ ಕೂಡ ಈ ಕ್ಷೇತ್ರದಲ್ಲಿ ಬಿಜೆಪಿ ಸೋಲನ್ನೇ ಕಂಡಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಈ ಕ್ಷೇತ್ರದಲ್ಲಿ ಬಿಜೆಪಿ ಸೋಲ್ ಕಂಡಿಲ್ಲ. ಹಾಗಾದ್ರೆ ಈ ಸಲನು ಕೂಡ ಹಾಗಾದ್ರೆ ಬಿಜೆಪಿಯ ವಿನ್ ಆಗುತ್ತಾ ದಕ್ಷಿಣ ಕನ್ನಡದಲ್ಲಿ? ಕಾದ್ ನೋಡೋಣ. ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ Hassan, Prajwal Revanna J D S ಇಂದ, ಕಾಂಗ್ರೆಸ್ ಇಂದ ಶ್ರೇಯಸ್ ಪಾಟೀಲ್ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತಹ ಕ್ಷೇತ್ರ. ಇದು ಕೂಡ ಸಾಕಷ್ಟು ಜಿದ್ದಾಜಿದ್ದಿನ ಕ್ಷೇತ್ರ. ಅದು ಕೂಡ ಎನ್ ಡಿ ಎ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಬಿಜೆಪಿಯಿಂದ ಪ್ರೀತಮ್ ಗೌಡ ಒಂದಿಷ್ಟು ಇರುಸು ಮುನಿಸಿದೆ. ಅದರಲ್ಲೂ ಕೂಡ ಕಾರ್ಯಕರ್ತರ ನಡುವೆ ಹೊಡಿಬಡಿ ಸ್ಟೈಲ್ ಎಲ್ಲ ಆಗಿದೆ. ಮೊನ್ನೆ ಅಷ್ಟೇ ಹಾಸ್ಪಿಟ್ಲಿಗೆ ಕೂಡ ಅಡ್ಮಿಟ್ ಆಗಿದ್ರು. ಆ ರೇಂಜಿಗೆ ಕಾರ್ಯಕರ್ತರು ಬಡದಾಡ್ಕೊಳ್ತಾ ಇದ್ದಾರೆ. ಆದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿ ಆಗಿದೆ? ಜೆ ಡಿ ಎಸ್ ನ ಇವತ್ತಿನ ಟ್ರೆಂಡ್ ಐವತ್ತ ಐದು ಪರ್ಸೆಂಟ್, ಕಾಂಗ್ರೆಸ್ ನಲವತ್ತ ಐದು ಪರ್ಸೆಂಟ್ ಇರುವಂತದ್ದು. ಹಾಗಾದ್ರೆ ಇವತ್ತು ಕೂಡ ಮುನ್ನೆಲೆಯನ್ನ ಸಾಧಿಸಿಕೊಂಡಿದೆ Hassan ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಐವತ್ತ ಐದು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ನಲವತ್ತ ಐದು ಪರ್ಸೆಂಟ್ ಇರುವಂತದ್ದು. ನಾಳೆ ಬಿಜೆಪಿ ಕಾರ್ಯಕರ್ತರ ಸಮಾವೇಶ ಕೂಡ ಇದೆ. ಅದು ಕೂಡ ಮೈತ್ರಿಯಾಗಿ ಕಂಟೆಸ್ಟ್ ಮಾಡ್ತಾ ಇರುವಂತ ಕ್ಷೇತ್ರ ಸಾಕಷ್ಟು ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ. ಐವತ್ತೈದು ನಲವತ್ತೈದು ಹತ್ತು ಪರ್ಸೆಂಟ್ ಮುನ್ನಡೆಯನ್ನ ಕಾಯ್ದುಕೊಡುವಂತ ಕ್ಷೇತ್ರ ಅದು ಕೂಡ ಪ್ರಜ್ವಲ್ ರೇವಣ್ಣ ಅವರು. ಪ್ರಜ್ವಲ್ ರೇವಣ್ಣ ಅವರು ಮಾಜಿ ಪ್ರಧಾನಿಯವರ ಮೊಮ್ಮಗ ಕಂಟೆಸ್ಟ್ ಮಾಡ್ತಾ ಇರುವಂತ ಕ್ಷೇತ್ರ. ಹಾಗಾದ್ರೆ ಈ ಸಲ ಏನಾಗಬಹುದು? ಇವತ್ತಿನ ಟ್ರೆಂಡ್ ನಾಳೆ ಇರೋಲ್ಲ, ನಾಳೆಯ ಟ್ರೆಂಡ್ ನಾಡಿದ್ದಿರೋಲ್ಲ. ಸಮಬಲಕ್ಕೂ ಬರ್ಬೋದು, ಕಡಿಮೆನೂ ಆಗ್ಬೋದು ಅಥವಾ ಹೆಚ್ಚು ಆಗ್ಬೋದು. ಕಾದ್ ನೋಡೋಣ ನಾಳೆ ಟ್ರೆಂಡ್ ಯಾವ ರೀತಿ ಆಗಿದೆ ಅಂತ.
ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು. ಉಡುಪಿಯಿಂದ ಹಾಗೆ ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತ ಕಂಟೆಸ್ಟೆಂಟ್ ಇದರಲ್ಲಿ ಬಿಜೆಪಿಯಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಆದ್ರೆ ಕಾಂಗ್ರೆಸ್ ಇಂದ ಜಯಪ್ರಕಾಶ್ ಹೆಗ್ಡೆ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತ ಕ್ಷೇತ್ರ. ಆದ್ರೆ ಈ ಸಲ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇರುವಂತದ್ದು. ಕಾರಣ ಎಷ್ಟೇ, ಬಿಜೆಪಿಯಿಂದ ಕಾಂಗ್ರೆಸ್ಗೆ ಹೋಗಿರುವಂತ ಜಯಪ್ರಕಾಶ್ ಹೆಗ್ಡೆ ಅವರು, ಆದ್ರೆ ಕಾಂಗ್ರೆಸ್ ಇಂದ ಈಗ ಕಂಟೆಸ್ಟ್ ಮಾಡ್ತಾ ಇರುವಂತ ಜಯಪ್ರಕಾಶ್ ಹೆಗ್ಡೆ ಅವರ ಇವತ್ತಿನ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾ ಇರುವಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಟ್ರೆಂಡ್ ಯಾವ ರೀತಿಯಾಗಿದೆ? ಬಿಜೆಪಿಯಿಂದ ಐವತ್ತ ಐದು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ಇಂದ ನಲವತ್ತ ಐದು ಪರ್ಸೆಂಟ್. ಕಾರಣ ನಿನ್ನೆ ಬದಲಾವಣೆ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನ ನಡೆಸಿದ್ದಾರೆ ಮಂಗಳೂರು ಅಂದ್ರೆ ದಕ್ಷಿಣ ಕನ್ನಡದಲ್ಲಿ. ಆದ್ರೆ ಇವತ್ತಿನ ಟ್ರೆಂಡ್ ಬದಲಾವಣೆ ಆಗಿದೆ, ಬಿಜೆಪಿ ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ. ಓಕೆ, ನೆಕ್ಸ್ಟ್ Mandya ಲೋಕಸಭಾ ಕ್ಷೇತ್ರ ಸಾಕಷ್ಟು ಜಿದ್ದಾಜಿದ್ದಿನ ಕಣ. ಯಾಕಂತ ಹೇಳಿದ್ರೆ ಇಲ್ಲಿ Mandya ದಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತ ಕಂಟೆಸ್ಟೆಂಟ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಹಾಗೆ ಇವರ ವಿರುದ್ಧವಾಗಿ ಕಾಂಗ್ರೆಸ್ ಇಂದ ಕಂಟೆಸ್ಟ್ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ಟ್ರೆಂಡ್ ಯಾವ ರೀತಿ ಆಗಿದೆ Mandya ದಲ್ಲಿ? ಇವತ್ತಿನ ಟ್ರೆಂಡ್ ಐವತ್ತ ಒಂದು ಪರ್ಸೆಂಟ್ ಇದ್ರೆ ನಲವತ್ತ ಒಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಇದೆ. ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತೆ. ಯಾಕಂತ ಹೇಳಿದ್ರೆ Mandya ದಲ್ಲಿ ಸ್ವತಃ ಮಾಜಿ ಮುಖ್ಯಮಂತ್ರಿಯವರು ಸ್ಪರ್ಧೆ ಮಾಡ್ತಾ ಇರುವಂತ ಕ್ಷೇತ್ರ. ಆದ್ರೆ ಕಾಂಗ್ರೆಸ್ ಅಲ್ಲಿ ಈಗ ನಲವತ್ತೊಂಬತ್ತು ಇದ್ರೆ ಜೆ ಡಿ ಎಸ್ ಅಲ್ಲಿ ಐವತ್ತ ಒಂದು ಪರ್ಸೆಂಟ್ ಇರುವಂತದ್ದು. ನೋಡ್ಬೇಕು, ನಾಳೆ ಬದಲಾವಣೆ ಕೂಡ ಆಗ್ಬಹುದು. ಸಾಕಷ್ಟು ಜನರ ನಾಡಿ ಮಿಡಿತ, ಅದು ಮತದಾನ ಮಾಡುವಂತ ಮತಪ್ರಭುಗಳ ನಾಡಿ ಮಿಡಿತ ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು. ಹಾಗಾದ್ರೆ ಓವರ್ ಆಗಿ ಟೋಟಲ್ ಯಾವ ರೀತಿಯಾಗಿ ಇವತ್ತಿನ ಟ್ರೆಂಡ್ ಇದೆ? B J P plus J D S ಹತ್ತು, ಕಾಂಗ್ರೆಸ್ ಎರಡು, ಫಿಫ್ಟಿ ಫಿಫ್ಟಿ ಎರಡು ಇರುವಂಥದ್ದು. ಜೆ ಡಿ ಎಸ್ ಹಾಗೆ ಬಿಜೆಪಿ ಹತ್ತ ಆದ್ರೆ ಕಾಂಗ್ರೆಸ್ ಎರಡು ಆದ್ರೆ ಫಿಫ್ಟಿ ಫಿಫ್ಟಿ ಇಬ್ಬರನ್ನ ಕಾಯ್ದುಕೊಂಡಲ್ಲಿ ಯಶಸ್ವಿ ಆಗಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ನೋಡಿ ಕ್ಷೇತ್ರ ಬೆಂಗಳೂರು ದಕ್ಷಿಣ ಐವತ್ತ ಐದು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಇದೆ. Bangalore Central ಐವತ್ನಾಲ್ಕು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತಾರು ಪರ್ಸೆಂಟ್ ಕಾಂಗ್ರೆಸ್ ಇದೆ. ಬೆಂಗಳೂರು ಉತ್ತರ ಐವತ್ತೊಂದು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ನಲವತ್ತೊಂಬತ್ತು ಪರ್ಸೆಂಟ್ ಇದೆ. Mysore-Kodagu ಐವತ್ತೆಂಟು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತ ಎರಡು ಪರ್ಸೆಂಟ್ ಕಾಂಗ್ರೆಸ್. ಇವತ್ತಿನ ಟ್ರೆಂಡ್ ಇರುವಂತದ್ದು. ನಾಳೆ ಬದಲಾವಣೆ ಆಗ್ಬೋದು ಅಥವಾ ಸಮಬಲವನ್ನು ಕೂಡ ಕಾಯ್ದುಕೊಳ್ಳಲು ಯಶಸ್ಸು ಕೂಡ ಆಗ್ಬೋದು, ಚೇಂಜಸ್ ಗೊತ್ತಾಗಲ್ಲ. Tumkur ಐವತ್ತೆರಡು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತೆಂಟು ಪರ್ಸೆಂಟ್ ಕಾಂಗ್ರೆಸ್ ಇದೆ. Dakshina Kannada ಅರವತ್ತು ಪರ್ಸೆಂಟ್ ಬಿಜೆಪಿ ಇದ್ರೆ ನಲವತ್ತು ಪರ್ಸೆಂಟ್ ಕಾಂಗ್ರೆಸ್ ಇದೆ. ಸಾಕಷ್ಟು ಮುನ್ನೆಲೆಯನ್ನು ಕಾಯ್ದುಕೊಂಡಿದೆ Dakshina Kannada ಇವತ್ತಿನ ಟ್ರೆಂಡ್ ಪ್ರಕಾರ. Hassan ಐವತ್ತೈದು ಪರ್ಸೆಂಟ್ ಇದ್ರೆ ನಲವತ್ತ ಐದು ಪರ್ಸೆಂಟ್ ಕಾಂಗ್ರೆಸ್ ಇದೆ. Udupi- Chikmagalur ಕ್ಷೇತ್ರ ಐವತ್ತ ಐದು ಪರ್ಸೆಂಟ್ ಇದ್ರೆ ಕಾಂಗ್ರೆಸ್ ನಲವತ್ತೈದು ಇದೆ, ಹತ್ತು ಪರ್ಸೆಂಟ್ Udupi- Chikmagalur ಕ್ಷೇತ್ರ ಮುನ್ನೆಲೆಯನ್ನ ಕಾಯ್ದುಕೊಂಡಿದೆ. ಚಿಕ್ಕಬಳ್ಳಾಪುರ ಐವತ್ತೆರಡು ಪರ್ಸೆಂಟ್ ಇದ್ರೆ ಮತ್ತೆ ಬೆಂಗಳೂರು ಗ್ರಾಮಾಂತರ ಐವತ್ತು ಪರ್ಸೆಂಟ್, ಆದ್ರೆ ಕಾಂಗ್ರೆಸ್ ಕೂಡ ಐವತ್ತು ಪರ್ಸೆಂಟ್, ಕೋಲಾರ ಫಿಫ್ಟಿ ಫಿಫ್ಟಿ, ಇವೆಲ್ಲವೂ ಕೂಡ ಫಿಫ್ಟಿ ಫಿಫ್ಟಿ ಅಂದ್ರೆ ಹೇಳಿದ್ರೆ ಸಮಬಲವನ್ನ ಕಾಯ್ದುಕೊಂಡಿದ್ದಾರೆ ಬಿಜೆಪಿ ಹಾಗೆ ಕಾಂಗ್ರೆಸ್ನ ಅಭ್ಯರ್ಥಿಗಳು. ಹಾಗಾದ್ರೆ ನಾಳೆಯ ಟ್ರೆಂಡ್ ಯಾವ ರೀತಿಯಾಗಿ ಇರಲಿದೆ? ಇವತ್ತಿನ ಟ್ರೆಂಡ್ ಕಾಯ್ದುಕೊಳ್ತಾರಾ? ನಾಳೆಯ ಟ್ರೆಂಡ್ ಬದಲಾವಣೆ ಆಗತ್ತಾ? ಅಥವಾ ನಾಳೆ ಮತ್ತೆ ಮುನ್ನೆಲೆಯನ್ನ ಕಾಯ್ದುಕೊಳ್ತಾರಾ ಅಥವಾ ಮತ್ತೆ ಹಿನ್ನಡೆ ಆಗತ್ತಾ? ಇವೆಲ್ಲವೂ ಕೂಡ ಲೆಕ್ಕಾಚಾರಗಳು ಮತಪ್ರಭುಗಳೇ ಹಾಕ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಕೊನೆಯದಾಗಿ ನಿರ್ಣಯ ಮಾಡುವಂಥದ್ದು ಏಕೈಕ ಅಭ್ಯರ್ಥಿ ಅಂತ ಇದ್ರೆ ಅದು ಮತದಾರರು.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.